ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಣ್ಣ.
ಸರ್, ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ಲು ಈಗ 3 ವರ್ಷ ಆಯ್ತಣ್ಣ.
3 ವರ್ಷ ಆಗಿದೆಯಾ?
ಹಾಂ.
2022?
ಹಾಂ, 2022 ಲಾಸ್ಟ್ ಎಂಡು.
ಓನರು?
ಓನರ್ ನಾವೇ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಅಣ್ಣ, ಇದು ಕಂತು ಅದಾವೆ ಇನ್ನು 11.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ಕ್ಲಿಯರ್ ಏನಿಲ್ಲ, ಹಂಗೆ ಕೊಡ್ತೀವಿ ಅಣ್ಣ.
Tyre condition?
ಅಣ್ಣ?
ಟೈರ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗೈತೆ ಅಣ್ಣ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ. ಇನ್ಸೂರೆನ್ಸು ಅವೆಲ್ಲ ಡ್ಯೂ ಆಗಿದೆ ಅಣ್ಣ.
ಅದು ಮಾಡಿಸ್ಕೊಡ್ತೀರಾ?
ನಾವು ಏನು ಮಾಡ್ಸೋಕ್ಕಾಗಲ್ಲ, ಎಲ್ಲ ನಿಮ್ಮದೇ ಅಣ್ಣ ಅದು.
ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಸೇಲಿಂಗ್ ಅಷ್ಟೇ.
ಓಕೆ ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗು ಒಂದು ನಿಮಿಷ ಅಣ್ಣ, 4553.
ಅಷ್ಟೇ ಓಡಿರೋದು?
ಹ್ಞೂ ಅಣ್ಣ, ಅಷ್ಟೇ ಗಾಡಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಗಾಡಿಗೆ ಅದೇ ಅಣ್ಣ, ಎಲ್ಲ ಕುಷನ್ ವರ್ಕ್ ಎಲ್ಲ ಮಾಡ್ಸೀವಿ ರಿಯರ್ದು.
ಹ್ಞೂ ಹ್ಞೂ
ರಿಯರ್ ಎಲ್ಲ ಕುಷನ್ ವರ್ಕ್ ಫುಲ್ ಪೂರ ಇದಾಗೈತೆ. ಏನು ಗಾಡಿ ಇದು ಮುಟ್ಟಂಗಿಲ್ಲ ಅಣ್ಣ, ಎಲ್ಲ ರೆಡಿ ಐತೆ ಗಾಡಿ. ಒಂದು ಸೇಲ್ ಅಷ್ಟೇ, ಕಂತು ಒಂದೇ ಅದು, ಲೋನ್ ಕಂಟಿನ್ಯೂ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಖಾನವಸಳ್ಳಿ ಅಣ್ಣ, ದಾಸರೋಬ್ನಹಳ್ಳಿ, ಖಾನವಸಳ್ಳಿ ಹತ್ರ ದಾಸರೋಬ್ನಹಳ್ಳಿ ಅಂತ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ 1.40 ಕೇಳ್ತದಣ್ಣ.
1.40?
40, ಹ್ಞೂ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ, ಕುತ್ಕೊಂಡು ಮಾತಾಡಿದ್ರೆ ಎಲ್ಲ ಆಗುತ್ತಣ್ಣ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಒಂದು 10 ಕಮ್ಮಿ ಮಾಡ್ಬೋದು ಅಣ್ಣ.
1.30 ಕೊಡ್ತೀರಾ?
ಹಾಂ.
1.30 ಫೈನಲಾ?
ಹಾಂ ಅಣ್ಣ, 1.30 ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯಿತು.
Thank you.
ಹ್ಞೂ.